ಏನು ಮಾಡ್ತಿದ್ಯಾ?
ನಾನು ಸ್ಪೈಕ್ ಮಾಡ್ಕೊಂಡಿದ್ದೆ.
ತಿರುಗಿ ಈ ಕಡೆ. ಕಾಡ್ ಪಾಪ ಥರ ಕಾಣ್ತಿದ್ಯಾ ಮಗ್ನೆ. ಛೀ, ಚೆನ್ನಾಗೇ ಕಾಣ್ತಿಲ್ಲ ಚೆರಿ, ನಿಜ ಚೆನ್ನಾಗಿಲ್ಲ. ಸಿ ಬೈಲಿ, ಮೊದಲು ಹೇರ್ ಸ್ಟೈಲೇ ಚೆನ್ನಾಗಿ. ಈ ಕಡೆ ತಿರುಗು, ಮಮ್ಮ ಕಡೆ ತಿರುಗು. ಮೊದಲು ಹೇರ್ ಸ್ಟೈಲೇ ಚೆನ್ನಾಗಿತ್ತು ಮನೆ. ಇದು ಏನು ಮಗ್ನೆ ಇದು? ಏನು ಹಾಕೊಂಡೆ?
ಜೆಲ್.
ಏನು ಮಾಡ್ಕೊಂಡೆ ಜೆಲ್ ಹಾಕೊಂಡು? ಇದು ಏನು ಜೆಲ್ ಮಗ್ನೆ?
ಸ್ಪೈಕ್.
ಹಾಂ?
ಸ್ಪೈಕ್.
ಸ್ಪೈಕ್ ಯಾರು ಹೇಳ್ಕೊಟ್ಟಿದ್ದು ನಿಂಗೆ ಸ್ಪೈಕ್ ಮಾಡ್ಕೊಳ್ಳೋದನ್ನ?
ಪಪ್ಪ.
ಪಪ್ಪ. ಎಲ್ಲಿ ಹೆಂಗೆ ಕಾಣ್ತಿದ್ಯಾ ಒಂದ್ಸತಿ ನೋಡೋಣ. ಹೀರೋ ಚೆರಿದಿ, ಹೀರೋ.
ಉದ್ರಲ್ವಾ?
ಕೂದಲು ಈಗ ನೋಡಿ, ಈಗೆಲ್ಲ ಹಚ್ಕೊಂಡಿದ್ಯಲ್ಲ, ಇದೆಲ್ಲ ಉದುರೋಗುತ್ತೆ.
ಇಲ್ಲ.
ನಿಜ ಚೆರಿ, ಅದೆಲ್ಲ ಕೆಮಿಕಲ್ಸ್ ಚೆರಿ, ಎಲ್ಲ ಉದುರೋಗುತ್ತೆ ಈಗ.
ಪಪ್ಪಂದು?
ಪಪ್ಪಂದು ಉದುರೋಗಿದೆ ಅದಕ್ಕೆ. ನೀನು ನೋಡಿಲಿ. ಅಯ್ಯೋ ಚೆರಿ, ಕೈಗೆ ಬರ್ತಾ ಇದೆಯಲ್ಲ ಮಗ್ನೆ ಕೂದಲು, ಇಲ್ಲಿ ನೋಡು.
ಎಲ್ಲಿ?
ಎಷ್ಟೇ ಕೆಳಗಡೆಗೆ. ಈಗ ಏನು ಮಾಡ್ತೀಯಾ?
ಬರ್ತಾ ಇಲ್ಲ. ಇಲ್ಲಿ ಒಂದೇ ಒಂದು.
ಈಗೆಲ್ಲ ಉದುರೋಗುತ್ತೆ.